ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷೆ ಹತ್ರ ಬರ್ತಾ ಇದೆ, 10ನೇ ತರಗತಿ. ಎಚ್ಚರಿಕೆಯಿಂದ ಸಮಯ ವ್ಯಯ ಮಾಡದೆ ಅಭ್ಯಾಸ ಮಾಡಬೇಕು. ನೀವೇನು ಅಭ್ಯಾಸ ಮಾಡ್ತೀರೋ ಅದು ನಿಮ್ಮ ಮನದಲ್ಲಿ ಮೂಡಬೇಕು. ನಾನಿದು ಓದ್ಕೊಂಡಿದ್ದೇನೆ, ನನಗೆ ಅರ್ಥವಾಯಿತು, ನಾನು ಬರೀತೇನೆ, ನಾನು ಪಾಸಾಗ್ತೇನೆ, ನಾನು ಯಶಸ್ಸನ್ನು ಹೊಂದುತ್ತೇನೆ ಎಂಬ ಭಾವನೆ ನಿಮ್ಮ ಒಳಗೆ ಮೂಡಿ ಬರಬೇಕು. ನಿಮ್ಮ ಅಪ್ಪ ಅಮ್ಮಗಳು ನಿಮ್ಮನ್ನು ಚೆನ್ನಾಗಿ ಅಭ್ಯಾಸ ಮಾಡಲಿ ಅಂತ ಹೇಳಿನೇ ಶಾಲೆಗೆ ಶಿಕ್ಷಣ ವ್ಯಾಸಂಗ ಮಾಡಲಿಕ್ಕೆ ಹಾಕಿರ್ತಾರೆ. ಅವರ ಆಸೆಗಳನ್ನು ಹುಸಿಗೊಡಬೇಡಿ. ಅವರ ಆಸೆಗಳಿಗೆ ನೀವು ಸ್ವಲ್ಪ ಕೈ ಜೋಡಿಸಿ. ನಿಮ್ಮೆಲ್ಲ ಶಾಲೆಯ ಶಿಕ್ಷಕರುಗಳು ನಮ್ಮ ವಿದ್ಯಾರ್ಥಿ ಹೀಗೆ ಓದಬೇಕು, ಹಾಗೆ ಓದಬೇಕು, ಏನೆಲ್ಲ ಆಸೆ ಇಟ್ಕೊಂಡಿರ್ತಾರೆ. ಅವರ ಧ್ವನಿಗೂ ನಿಮ್ಮ ಧ್ವನಿ ಕೈ ಜೋಡಿಸಲಿ. ಇಂದು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಎಂಬ ಪಾಠವನ್ನು ನೋಡೋಣ. ವಾರ್ಷಿಕ ಪರೀಕ್ಷೆ ಆಗಿದ್ದೇ ಆದಲ್ಲಿ ಈ ಪಾಠದಲ್ಲಿ 2 ಮಾರ್ಕ್ಸಿನ ಒಂದು ಪ್ರಶ್ನೆ, 1 ಮಾರ್ಕ್ಸಿನ ಒಂದು ಪ್ರಶ್ನೆ, ಅದು MCQ ಆಗಿರ್ಬೋದು, ಒಂದು ಪದದ್ದಾಗಿರ್ಬೋದು, ಒಂದು ವಾಕ್ಯದಾಗಿರ್ಬೋದು, ವಾರ್ಷಿಕ ಪರೀಕ್ಷೆ ಕೇಳ್ತಾರೆ. ಅರ್ಧವಾರ್ಷಿಕ ಪರೀಕ್ಷೆ ಆಗಿದ್ದರಿಂದ ಸುಮಾರಾಗಿ ಇದು ಎರಡರಷ್ಟು ಬಂದಿರ್ತದೆ. ಸುಮಾರು 5 ಅಥವಾ 6 ಅಂಕಗಳಿಗೆ ಈ ಪಾಠಗಳಲ್ಲಿ ಕೇಳಬಹುದು. ಬಹುತೇಕ ಅವರು ಕೇಳುವಂಥ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಇದುವರೆಗೆ ಏನೇನು ಬಂದು ಹೋಗಿರ್ತದೆಯೋ ಅಂಥ ಪ್ರಶ್ನೆಗಳನ್ನೇ ಇಲ್ಲಿ ನೀವು ನಿಮಗೆ ಅಭ್ಯಾಸಕ್ಕೆ ರೂಢಿಗತವಾಗಲಿ ಅಂತೇಳಿ ಮೊದಲನೇ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಫ್ರೇಮ್ ಮಾಡುವುದು ಒಂದು ಸಹಜ ಭಾವನೆ. ನೋಡುವ ಈಗ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಮೊದಲನೇದಾಗಿ MCQ questions ನಾನು ನೇರವಾಗಿ ಉತ್ತರ ಹೇಳ್ತಾ ಹೋಗ್ತೇನೆ, ನನಗೆ ಸಮಯ ಕಡಿಮೆ ಇರ್ತದೆ. 1453ರಲ್ಲಿ ಆಟೋಮನ್ ಟರ್ಕು ಕಾನ್ಸ್ಟ್ಯಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಕಾನ್ಸ್ಟ್ಯಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡವರು ಆಟೋಮನ್ ಟರ್ಕರು. ಯಾವಾಗ ಅಂದರೆ 1453ರಲ್ಲಿ. ಭಾರತ ಮತ್ತು ಯುರೋಪ್ ನಡುವೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವರು ವಾಸ್ಕೋಡಿಗಾಮ. ಭಾರತ ಮತ್ತು ಯುರೋಪ್ ನಡುವೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವನು ವಾಸ್ಕೋಡಿಗಾಮ. 1741ರಲ್ಲಿ ಡಚ್ಚರು ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿದರು. ಡಚ್ಚರು ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿದ್ದು 1741ರಲ್ಲಿ. ಭಾರತದ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಪಾಂಡಿಚೇರಿ ಫ್ರೆಂಚ್ ಆಡಳಿತ ಅವಧಿಯಲ್ಲಿ ರಾಜಧಾನಿಯಾಗಿತ್ತು. 1757ರಲ್ಲಿ ರಾಬರ್ಟ್ ಕ್ಲೈವ ಮತ್ತು ಸಿರಾಜುದ್ದೌಲಾ ನಡುವೆ ನಡೆದ ಕದನವೇ ಪ್ಲಾಸಿ ಕದನ. ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ಮೊಘಲರು ಎರಡನೇ ಶಾ ಆಲಂ ನೀಡಿದನು. ಬಂಗಾಳದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತಂದವನು ರಾಬರ್ಟ್ ಕ್ಲೈವ. ಭಾರತದ ಮೆಣಸು ಸಂಬಾರ ಪದಾರ್ಥಗಳಿಗೆ ಯುರೋಪ್ನಲ್ಲಿ ಅಪಾರ ಬೇಡಿಕೆ ಇತ್ತು. ಅಂದರೆ ಯುರೋಪಿಗೆ ಸಾಗುತ್ತಿದ್ದ ಭಾರತ ಸಂಬಾರ ಪದಾರ್ಥಗಳು ಯಾವುವು ಅಂದರೆ ಏಲಕ್ಕಿ, ಜೀರಿಗೆ, ಮೆಣಸು, ದಾಲ್ಚಿನ್ನಿ, ಶುಂಠಿ. ಮೆಣಸು, ಏಲಕ್ಕಿ, ಜೀರಿಗೆ, ದಾಲ್ಚಿನ್ನಿ, ಶುಂಠಿ, ಚಕ್ಕೆ ಇವುಗಳೆಲ್ಲವುಗಳು ಯುರೋಪ್ಗಳಿಗೆ ಸಾಕ್ತಿರುವಂಥ ಭಾರತ ಸಂಬಾರ ಪದಾರ್ಥಗಳಾಗಿದ್ದವು. ಭಾರತ ಮತ್ತು ಯುರೋಪಿನ ಮಧ್ಯೆ ವ್ಯಾಪಾರವು ಯಾವ ಮಾರ್ಗ ಮೂಲಕ ನಡೆಯುತ್ತಿತ್ತು ಅಂತ ಕೇಳ್ತಾರೆ. ಕಾನ್ಸ್ಟ್ಯಾಂಟಿನೋಪಲ್ ಮಾರ್ಗ ಮುಖಾಂತರ ನಡೀತಾ ಇತ್ತು. ಯುರೋಪಿನಲ್ಲಿ ವ್ಯಾಪಾರ ಏಕಸ್ವಾಮ್ಯ ಹೊಂದಿದ್ದ ದೇಶ ಇಟಲಿ. ಏಷ್ಯಾದಲ್ಲಿ ವ್ಯಾಪಾರದ ಏಕಸ್ವಾಮ್ಯ ಹೊಂದಿದ್ದ ದೇಶ ಅರಬ್ಬರು. ಇಟಲಿ ವರ್ತಕರು ಏಕಸ್ವಾಮ್ಯವನ್ನು ಮುರಿಯಲು ಯಾವ ದೇಶಗಳು ಅಂತ ಕೇಳ್ತಾರೆ. ಸ್ಪೈನ್ ದೇಶಗಳು ಪ್ರೋತ್ಸಾಹ ನೀಡಿದವು. ಲಿಸ್ಬನ್ನಿಂದ ಹೊರಟ ಪೋರ್ಚುಗಲ್ ನಾವಿಕ ವಾಸ್ಕೋಡಿಗಾಮ 1948ರಲ್ಲಿ ಬಂದು ತಲುಪಿದ ಸ್ಥಳ ಪಶ್ಚಿಮ ಕರಾವಳಿಯ ಕಲ್ಲಿಕೋಟೆ, ಸಮೀಪದ ಕೇರಳದ ಕಾಪ್ಪಾಡ್. ಭಾರತದೊಂದಿಗೆ ಮರು ವ್ಯಾಪಾರ ಸ್ಥಾಪಿಸಿದ ಮೊದಲ ಯುರೋಪಿಯನ್ನರು ಯಾರು ಅಂದರೆ ಪೋರ್ಚುಗೀಸರು. ಪೋರ್ಚುಗೀಸರು ಯಶಸ್ವಿ ಪ್ರಯತ್ನಗಳಿಂದ ಪ್ರೇರಣೆಗೊಂಡ ಭಾರತಕ್ಕೆ ಬಂದ ಯುರೋಪಿನ ಕಂಪನಿಗಳು ಯಾವುವು ಅಂದರೆ Dutch East India Company, English East India Company, French East India Company. ಭಾರತಕ್ಕೆ ಬಂದ ಮೊದಲ ಮತ್ತು ಭಾರತದ ಕೊನೆಯ ಯುರೋಪಿಯನ್ನರು ಯಾರು ಅಂದರೆ ಪೋರ್ಚುಗೀಸರು. ಪೋರ್ಚುಗೀಸರ ಮೊದಲ ವೈಸ್ರಾಯ್ ಯಾರು ಅಂದರೆ ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವನು ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್. ಪೋರ್ಚುಗೀಸರು ಯಾರ ಆಗಮನದಿಂದ ರಾಜಕೀಯವಾಗಿ ಕಳೆಗುಂದಿದ್ದರು? ಡಚ್ಚರು ಮತ್ತು ಇಂಗ್ಲಿಷ್ ಆಗಮನದಿಂದ ಪೋರ್ಚುಗೀಸರು ಕಳೆಗುಂದಿದರು. ಪೋರ್ಚುಗೀಸರು ಏಕಸ್ವಾಮ್ಯವನ್ನು ಮುರಿದ ಯುರೋಪಿಯನ್ನರು ಯಾರು ಎಂದರೆ ಡಚ್ಚರು. ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ 1602. ಹಾಲೆಂಡ್ ಅಥವಾ ನೆದರ್ಲ್ಯಾಂಡ್ ದೇಶದವರೇ ಡಚ್ಚರು. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ರಾಣಿ ಎಲಿಜಬೆತ್ 1600 ಡಿಸೆಂಬರ್ 31ರಲ್ಲಿ ಸ್ಥಾಪನೆ ಮಾಡಿದಳು. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ 1600 ಡಿಸೆಂಬರ್ 31. ಕಂಪನಿಗೆ ಸೂರತ್ನಲ್ಲಿ ಮೊದಲ ಫ್ಯಾಕ್ಟರಿ ಮತ್ತು ದಾಸ್ತಾನು ಮಳಿಗೆ ಯನ್ನು ತೆರೆಯಲು ಫಾರ್ಮನ್ನು ನೀಡಿದವರು ಮೊಘಲರ ಅರಸ ಜಹಾಂಗೀರ್. ಯಾವಾಗ ಅಂದರೆ 1613ರಲ್ಲಿ. 1617ರಲ್ಲಿ ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸ್ ರಾಯಭಾರಿಗೆ ಭಾರತಕ್ಕೆ ಬಂದವರು ಯಾರು ಅಂದರೆ Sir Thomas Roe. Sir Thomas Roe. Sir Thomas Roe Mughal ದೊರೆ ಜಹಾಂಗೀರನಿಂದ ವ್ಯಾಪಾರಿಕ ಅನುಮತಿ ಪಡೆದು ಮುಂದೆ ಆಗ್ರಾ, ಬ್ರೋಚ್, ಅಹಮದಾಬಾದ್ಗಳಲ್ಲಿ ಫ್ಯಾಕ್ಟರಿಗಳನ್ನು ಸ್ಥಾಪಿಸಿದರು.
1639ರಲ್ಲಿ ಚಂದ್ರಗಿರಿಯ ರಾಜನಿಂದ ಮದ್ರಾಸಿನಲ್ಲಿ ಇಂಗ್ಲಿಷರು ಭೂಮಿಯನ್ನು ಪಡೆದು ಸೇಂಟ್ ಜಾರ್ಜ್ ಪೋರ್ಟ್ ಕೋಟೆಯನ್ನು ಕಟ್ಟಿದರು. 1668ರಲ್ಲಿ ಬಾಂಬೆಯನ್ನು ಕಂಪನಿಗೆ ವಾರ್ಷಿಕವಾಗಿ 10 ಲಕ್ಷ ಪೌಂಡಿಗೆ ಬಾಡಿಗೆ ನೀಡಿದವನು ಇಂಗ್ಲೆಂಡಿನ ರಾಜ ಎರಡನೇ ಚಾರ್ಲ್ಸ್. ಬ್ರಿಟಿಷರು 1690ರಲ್ಲಿ ಬಂಗಾಳ ರಾಜ್ಯಪಾಲನಿಂದ ಸತನತಿ, ಕಲ್ಕತ್ತಾ, ಗೋವಿಂದಪುರಗಳನ್ನು ಖರೀದಿಸಿ ಫೋರ್ಟ್ ವಿಲಿಯಂ ಕೋಟೆ ನಿರ್ಮಿಸಿದನು. 18ನೇ ಶತಮಾನದ ಉತ್ತರಾರ್ಧದಲ್ಲಿ ಇಂಗ್ಲಿಷರು ಕಲ್ಕತ್ತಾ ನಗರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದರು. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ 1664. ಫ್ರೆಂಚರು 1668ರಲ್ಲಿ ವ್ಯಾಪಾರವನ್ನು ಸೂರತ್ನಲ್ಲಿ ಪ್ರಾರಂಭಿಸಿದರು. 1674ರಲ್ಲಿ ವಾಲಿಕೊಂಡಪುರಂ ಮುಸ್ಲಿಂ ವ್ಯಾಪಾರಿಯಿಂದ ಪಡೆದು ಪ್ರದೇಶ ಅಂದರೆ ಪಾಂಡಿಚೇರಿ. ಫ್ರೆಂಚರ ರಾಜಧಾನಿ ಪಾಂಡಿಚೇರಿ ಅಥವಾ ಪುದುಚೇರಿ. 1746ರಲ್ಲಿ ಪಾಂಡಿಚೇರಿಯ ಗವರ್ನರ್ ಆಗಿ ಬಂದ ಫ್ರೆಂಚ್ ಅಧಿಕಾರಿ ಯಾರು ಅಂದರೆ ಡೂಪ್ಲೆ. ಡೂಪ್ಲೆ ದಕ್ಷಿಣ ಭಾರತದಲ್ಲಿ ಫ್ರೆಂಚರ ಆಧಿಪತ್ಯವನ್ನು ಸ್ಥಾಪಿಸಲು ಹವಣಿಸಿ ಇಂಗ್ಲಿಷಿನ ಸಂಘರ್ಷಕ್ಕೆ ಇಳಿದಿದ್ದು ಎಲ್ಲಿಂದರೆ ಕಾರ್ನಾಟಿಕ್ ಯುದ್ಧಗಳಿಂದಾಗಿ. ಪೋರ್ಚುಗೀಸರು ಮತ್ತು ಡಚ್ಚರು ಭಾರತದ ರಾಜಕೀಯ ರಂಗದಿಂದ ಏಕೆ ಹಿಂದೆ ಸರಿದರು ಅಂದರೆ ಬ್ರಿಟಿಷರು ಮತ್ತು ಫ್ರೆಂಚರ ಪೈಪೋಟಿಗಳಿಂದ. ಅವರು ಪೈಪೋಟಿ ಎದುರಿಸಲಾಗದೆ ಹಿಂದಕ್ಕೆ ಸರಿದರು. ಹೈದರಾಬಾದ್ ಸಂಸ್ಥಾನ ಮತ್ತು ಕಾರ್ನಾಟಿಕ್ ಪ್ರಾಂತ್ಯದಲ್ಲಿನ ರಾಜಕೀಯ ಅಸ್ಥಿರತೆಯನ್ನು ಲಾಭ ಪಡೆಯಲು ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದ ಯುದ್ಧಗಳು ಕಾರ್ನಾಟಿಕ್ ಯುದ್ಧಗಳು. 1717ರಲ್ಲಿ ಬಂಗಾಳದಲ್ಲಿ ಕಂಪನಿಗೆ ಮುಕ್ತ ವ್ಯಾಪಾರ ಮಾಡಲು ದಸ್ತಕ್ಗಳನ್ನು ನೀಡಿದವನು ಮೊಘಲರ ಫಾರೂಕ್ ಸಿಯಾರ. ಸಿರಾಜುದ್ದೌಲಾ 1756ರಲ್ಲಿ ಅಲಿವರ್ದಿ ಖಾನನ ಮರಣದ ನಂತರ ಬಂಗಾಳದ ನವಾಬನಾದನು. ಮೀರ್ ಜಾಫರನು ಪ್ಲಾಸಿ ಕದನದಲ್ಲಿ ತಟಸ್ಥವಾಗಿರಲು ಏಕೆ ನಿರ್ಧರಿಸಿದ ಎಂದರೆ ರಾಬರ್ಟ್ ಕ್ಲೈವ್ ಬಂಗಾಳ ನವಾಬನನ್ನಾಗಿ ಮಾಡುವ ಆಮಿಷ ಒಡ್ಡಿದ್ರಿಂದ. ಎಷ್ಟು ಆಶ್ಚರ್ಯ ನೋಡಿ. ದಸ್ತಕ್ ಅಂದರೆ ಏನಪ್ಪ ಅಂದರೆ ಬಂಗಾಳದಲ್ಲಿ ವ್ಯಾಪಾರ ಮಾಡಲು ಕಂಪನಿ ನೀಡಿದ ಪರವಾನಗಿಯ ಪತ್ರಗಳು. ಬ್ರಿಟಿಷರು ಮೀರ್ ಜಾಫರನನ್ನು ಅಸಮರ್ಥನೆಂದು ಬಿಂಬಿಸಿ ನವಾಬ ಸ್ಥಾನ ಕೆಳಗಿಳಿಸಿ ಮೀರ್ ಕಾಸಿಮನನ್ನು ನವಾಬನನ್ನಾಗಿ ನೇಮಿಸಿದರು. ಬ್ರಿಟಿಷರು ಭಾರತದಲ್ಲಿ ತಮ್ಮ ರಾಜಕೀಯ ಪ್ರಭುತ್ವವನ್ನು ಹೇಗೆ ಸಾಧಿಸಿದರು? ಬಂಗಾಳದಲ್ಲಿ ದ್ವೀಪಮುಖ ಸರ್ಕಾರ ಜಾರಿಗೊಳಿಸುವುದರ ಮೂಲಕ ತಮ್ಮ ರಾಜಕೀಯ ಪ್ರಭುತ್ವವನ್ನು ಸ್ಥಾಪಿಸಿದರು. ಕಾನ್ಸ್ಟಂಟಿನೋಪಲ್ ನಗರವನ್ನು ಯುರೋಪಿನ ವ್ಯಾಪಾರ ಹೆಬ್ಬಾಗಿಲು ಅಂತ ಯಾಕೆ ಕರಿತಾ ಇದ್ರು ಅಂತಂದರೆ ಅದು ಅಂದು ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರವಾಗಿದ್ದರಿಂದ.
ನೀಲಿ ನೀರಿನ ನೀತಿ ಎಂದರೇನು? ಭೂಮಿಯ ಮೇಲಿನ ಆಧಿಪತ್ಯಕ್ಕೆ ಬದಲು ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿನ ಬಲಪಡಿಸುವುದೇ ನೀಲಿ ನೀರಿನ ನೀತಿ. ಭಾರತಕ್ಕೆ ಬಂದ ಯುರೋಪಿಯನ್ನರು ಪಟ್ಟಿ ಮಾಡಿ: ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು. ಫ್ರೆಂಚರು ಭಾರತದಲ್ಲಿ ಸ್ಥಾಪಿಸಿದ ವ್ಯಾಪಾರಿ ಮಳಿಗೆಗಳನ್ನು ಹೆಸರಿಸಿ. ಪಾಂಡಿಚೇರಿ, ಸೂರತ್, ಮಚಿಲಿಪಟ್ಟಣ, ಭೀಮಲಿಪಟ್ಟಣ, ಚಂದ್ರನಾಗೂರ್, ಮಾಹೆ, ಕಾರೈಕಲ್. ಭಾರತದಲ್ಲಿ ಡಚ್ಚರು ಸ್ಥಾಪಿಸಿದ ವ್ಯಾಪಾರಿ ಕೋಟೆಗಳನ್ನು ಹೆಸರಿಸಿ. ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚಿನ್, ನಾಗಪಟ್ಟಣ, ಮಚಿಲಿಪಟ್ಟಣ. ನೆನ್ಪಿಟ್ಕೊಳ್ಬೇಕು. ನಾಳಿನ ತರಗತಿಯಲ್ಲಿ ಈ ಪಾಠದಲ್ಲಿ ಯಾವ್ಯಾವ ಪ್ರಮುಖ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ ಬಂದು ಹೋಗಿದೆ ಅನ್ನೋದನ್ನು ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.